ಮಗನ ನಮಗ 2000 ರೂಪಾಯಿ ಬರಾಕತ್ತಾವು. ಅದ್ರಾಗ ನಮ್ಮ ಅವ್ನ ಹೊಟ್ಟೆ ತುಂಬಿಸು ಅಂತ ಹೇಳು ನನ್ನ ಮಗನ.
ಆ ವಿಡಿಯೋ ನೋಡಿದ್ರೆ ನನ್ನ ಕರುಳು ಬಹಳ ಈಚಿಕ್ ಬಂತು. ಮಹಿಳೆ ನಮ್ಗೆ ಬಹಳ ಬೇಗ ಕೆಟ್ಟ ಅನ್ಸುತ್ತೆ. ಏನಿತ್ತು ಅಂದ್ರೆ, ಒಂದು ತಾಯಿ ತನ್ನ ಮಗನನ್ನ ಅಂತ್ಯ ಸಂಸ್ಕಾರ ಮಾಡ್ಲಿಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಗೋಳೈತಾ ಇತ್ತು, ಅಳ್ತಾ ಇತ್ತು. ಬಹಳ ಸಂಕಟದಲ್ಲಿ ತನ್ನ ತೊಂದರೆಯನ್ನ ದೇವರಿಗೆ ಹೇಳ್ತಾ ಇದ್ಲು. ಮಗ ಸತ್ತಿದ್ದ, 30 ವರ್ಷದ ಮಗ ನಮ್ ಜಿಲ್ಲೆಯಲ್ಲಿ. ಅಂತ ಸಂದರ್ಭದಲ್ಲಿ ಒಂದ್ ಮಾತನ್ನ ಹೇಳಿದ್ಲು, ಮಗನೇ ನೀನಂದ್ರೂ ಸತ್ ಹೋದೆ, 2000 ತಿಂಗಳ ಬರ್ತಾ ಇತ್ತು, ನಾನು ನೀನು ಸುಖವಾಗಿ ಇರ್ತಾ ಇದ್ವಲ್ಲ ಅಂತ ಹೇಳಿ ಅಂತ ದುಃಖದ ಸಂದರ್ಭದಲ್ಲಿ ಆ 2000 ರೂಪಾಯಿಯನ್ನ ನೆನೆದ್ಲಲ್ಲ ಆ ತಾಯಿ. ಇಂಥವ್ರಿಗೆನೆ ನಾವು ಗೃಹಲಕ್ಷ್ಮಿ ಆಗಿರಬಹುದು, ಶಕ್ತಿ ಆಗಿರಬಹುದು, ಗೃಹ ಜ್ಯೋತಿ ಆಗಿರಬಹುದು, ಅನ್ನ ಭಾಗ್ಯ ಆಗಿರಬಹುದು. ಆ ಬಡ ಕುಟುಂಬದ ನೆರವಿಗೆ ನಮ್ಮ ಸರ್ಕಾರ ನಿಲ್ಬೇಕು. ರೋಡು, ರಸ್ತೆ, ಗಟರು, ಬ್ಯಾಂಕ್ಗಳನ್ನ, ಸ್ಕೂಲ್ಗಳನ್ನ, ಆಸ್ಪತ್ರೆಗಳನ್ನ, ಬ್ರಿಡ್ಜ್ಗಳನ್ನ ಎಲ್ಲಾ ನಾವು ಮಾಡಿದೀವಿ. ಆದ್ರೆ ಮನೆ ಮನೆಯಲ್ಲಿ ರಾಮರಾಜ್ಯವನ್ನ ನಿರ್ಮಾಣ ಮಾಡಬೇಕನ್ನುವಂತ ನಮ್ಮ ಉದ್ದೇಶ ಏನಿದೆಯೋ ಅದು ನಿನ್ನೆ ಆ ವಿಡಿಯೋ ನೋಡಿ ನನಗೆ ನಿಜ ಅನಿಸ್ತು. ಆ ತಾಯಿ ಅಂತ ಒಂದು ದುಃಖದಲ್ಲೂ ಕೂಡ ನಮ್ಮನ್ನ ನೆನೆದ್ಲಲ್ಲ, ಅದೇ ನಾವು ಮಾಡಿದಂತ ಕೆಲಸಕ್ಕೆ ಒಂದು ಸ್ವಾರ್ಥಕತೆ ಅಂತ.